ನೀವು ಯಾವ ರೀತಿ ನಡ್ಕೊಂತೀರೋ ನಾವು ಅದೇ ರೀತಿ ನಡ್ಕೊಂತೀವಿ. ಇವಾಗ ಹೇಳ್ತಾ ಇದ್ದೀನಿ, ನೀವೇನಾದ್ರೂ ಗೌರವ ಕೊಟ್ಟರೆ ನಾವು ಗೌರವ ಕೊಡ್ತೀವಿ.
ಸೇಮ್ ಥಿಂಗ್ ನಾನು ಹೇಳ್ತೀನಿ, ಸೇಮ್ ನಾನು ಹೇಳ್ತಾ ಇದ್ದೀನಿ.
ಅದನ್ನ ನಾನು ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ನೀವೇನು ನೀವು ಗೌರವ ಕೊಟ್ಟರೆ ನಾವು ಅದೇ ಗೌರವ ಕೊಡ್ತೀರಿ. ದಯವಿಟ್ಟು ನೀವು ಇದು ಏನೋ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಅಡ್ವೊಕೇಟ್ಸ್ನ ಕಂಡ ಮಾಡಬೇಡಿ, ಅಷ್ಟೇ ನಾನು ಹೇಳೋದು.
ನಾನು ಅದ್
ಅಲ್ಲ, ಅಡ್ವೊಕೇಟ್ಸ್ ಸಿಂಗ್ಲರ್ ಮಾತಾಡ್ಸಿದ್ರೆ ರಿಪೀಟ್ ಹಂಗೆ ಇರ್ತೈತೆ, ಆನ್ಸರ್ ಹಂಗೆ ಇರ್ತೈತೆ.
ಆಮೇಲೆ ಅದೊಂದು ಕಾರ್ಡಿಯಲ್ ರಿಲೇಶನ್ಶಿಪ್ ಅಷ್ಟೇ ಮೇಡಮ್. ಬೇಡ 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 ಮೇಡಮ್, ಹದಿನೈದು ಕೋರ್ಟ್ ಇದೆ ಮೇಡಮ್, ಹದಿನೈದು ಕೋರ್ಟ್ ಇದೆ.
ಎಂಟು ತಿಂಗಳು ಎಂಟು ತಿಂಗಳು ನಾನು ಇಲ್ಲಿದ್ದೀನಿ, ಯಾವತ್ತೂ ಕೂಡ ಯಾವ ರೀತಿನೂ ಈ ರೀತಿ ಪ್ರಾಬ್ಲಮ್ ಆಗಿಲ್ಲ.
ತಾವು ದಯವಿಟ್ಟು ಒಂದೇ ಒಂದು ನಿಮಿಷ ಹಿಂಗೆ ಕೇಳಿಸ್ಕೊಳ್ಳಿ.
ನಿಮ್ಗೆ ಏನಾಗಿದೆ ನನ್ಗೆ ಗೊತ್ತಿಲ್ಲ, ಬಟ್ ನಿನ್ನೆ ನಿಮ್ಮ ಅಡ್ವೊಕೇಟ್ ಎದ್ದಿದ್ಕೊಂಡು ನಾವು ಇದೇ ತರನೇ ಮಾತಾಡೋದು, ಹೀಗೆ ನಾವು ಬಿಹೇವ್ ಮಾಡೋದು ಅಂದಾಗ ಒಬ್ಬ ಮ್ಯಾಜಿಸ್ಟ್ರೇ ಮ್ಯಾಜಿಸ್ಟ್ರೇಟ್ ಆಗಿ ಚೇರ್ ಮೇಲೆ ಕುತ್ಕೊಂಡು ನಾನು ಸುಮ್ಮನೆ ಕುತ್ಕೋಬೇಕಾ? ನೀವು ಉತ್ತರ ಕೊಡಿ. ಇದೇ ತರನೇ ನಾನು ಮಾತಾಡೋದು, ನಾವು ಮಾತಾಡ್ತೀವಿ ಕೋರ್ಟಲ್ಲಿ, ನಾವ್ ಹಿಂಗೆ ಮಾಡೋದು. ಡಿಸ್ಟ್ರಿಕ್ಟ್ ಕೋರ್ಟಲ್ಲೂ ಇದೇ ತರನೇ
ಮಾತಾಡಿ ಮೇಡಮ್, ಬೇಡ ಅಂತ ಹೇಳಲ್ಲ. ಮಾತಾಡಿ ಮಾತಾಡಿ.
ಅದು ಹಂಗಿದೆ ಹೇಳ್ಬಾರ್ದಾಗಿತ್ತು.
Particular to the case, you have the right to talk.
Not madam, I am not asking particular.
Get out ಅನ್ನೋಕ್ ನೀವ್ಯಾರು ಅಂತ.
I am asking on behalf of advocates, that's all. I am not asking particular case. ನಾನು ಹೇಳೋದು ಇಷ್ಟೇ, you first you respect.
ಅಲ್ಲ, ನಾವು ಗೆಟ್ ಔಟ್ ಅನ್ನೋಕೆ ಯಾರು?
ಹೇಗಿರ್ಬೇಕು ಹೇಗಿರ್ಬೇಕು ಅಷ್ಟೇನೆ.
ಹದಿನೈದು ಕೋರ್ಟ್ ಇದೆ. ಅಲ್ಲ ಅಲ್ಲ ಮೇಡಮ್, ಹದಿನೈದು ಕೋರ್ಟ್ ಇದೆ. ತಾವು ದಯವಿಟ್ಟು ಹಂಗೆ ಯೋಚನೆ ಮಾಡಿ. ಹದಿನೈದು ಕೋರ್ಟ್ ಇದೆ. ನಾನೇ ಒಂದು ಫೈಲ್ ನನ್ನ ಕೊಲೀಗ್ ಕೈಯಲ್ಲಿ ಕಟ್ಕೊಳ್ಸಿರ್ತೀನಿ. ಆ ಕೇಸ್ ಮುಗಿಸ್
ನಾವು ಬಂದು ಅರ್ಧ ಗಂಟೆ ಆಗಿದೆ, ಅವ್ರಿಗೆ ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ ಬಂದು ಇಲ್ಲಿ ಮಾತಾಡ್ಬೋದಾಗಿತ್ತು. ನಾವು ಒಳಗಡೆ ಹೋಗಿ ಮಾತಾಡೋಂತ ಅವಶ್ಯಕತೆ ಇಲ್ಲ, ಅವ್ರಿಗೆ ಬರ್ಬೇಕು, ಬರ್ಬೇಕಷ್ಟೇ.
ಅಧಿಕಾರದ ಅಹಂ.
ಎಸಿಗೆ ಎಸಿಗೆ ಧಿಕ್ಕಾರ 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 ಧಿಕ್ಕಾರ, ತೊಲಗಲಿ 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 ತೊಲಗಲಿ, ಎಸಿಗೆ ಎಸಿಗೆ, ತೊಲಗಲಿ ತೊಲಗಲಿ, ಧಿಕ್ಕಾರ ಧಿಕ್ಕಾರ.